ಎಸ್, ಇದೀಗ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ಇದೀಗ ರದ್ದಾಗಿದೆ. ತಿಮರೋಡಿ ಗಡಿಪಾರು ಆದೇಶ ಫೈನಲಿ ರದ್ದಾಗಿರುವಂತದ್ದು. ಗಡಿಪಾರಿ ಗಡಿಪಾರು ಆದೇಶ ರದ್ದು ಮಾಡಿದ ಹೈಕೋರ್ಟ್ ಹೊಸದಾಗಿ ವಿಚಾರಣೆ ನಡೆಸಲು ಹೈಕೋರ್ಟ್ ಒಂದು ಕಡೆ ಸೂಚನೆ ಕೊಟ್ಟಿದೆ. ಹದಿನೈದು ದಿನಗಳಲ್ಲಿ ಆದೇಶ ನೀಡಬೇಕು ಅಂತ ಹೇಳಿ ಇದೀಗ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. Dharmasthala case ವಿಚಾರಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ ಇದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಡಿಪಾರು ಮಾಡಲಾಗಿತ್ತು, ಸದ್ಯಕ್ಕೆ ಇದೆಲ್ಲವೂ ಕೂಡ ರದ್ದಾಗಬೇಕು ಅಂತ ಹೇಳಿ ಹೊಸದಾಗಿ ವಿಚಾರಣೆ ನಡೆಸಬೇಕು ಅಂತ ಹೇಳಿ ಹೈಕೋರ್ಟ್ ಒಂದು ಕಡೆ ಆದೇಶವನ್ನು ಕೊಟ್ಟಿದೆ. ತಿಮರೋಡಿ ಗಡಿಪಾರು ವಿಚಾರ ಬಹಳಷ್ಟು ವಿರೋಧ ವ್ಯಕ್ತ ಆಗಿತ್ತು, ಮತ್ತೊಂದು ಕಡೆ ಬಹಳಷ್ಟು ಪರ ವಿರೋಧ ಎಲ್ಲವೂ ಕೂಡ ನಡೆದಿತ್ತು. ಕಾರಣ ಏನು ಅಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೆಲವೊಂದು ಭಾಷಣಗಳನ್ನ ಮಾಡಿದ್ದಾರೆ ಅಥವಾ ಕೆಲವೊಂದು ಪ್ರಚೋದನಾಕಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದರಿಂದ ಬಹಳಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇದೆ. ಇದೆಲ್ಲವೂ ಕೂಡ ಹೇಳುವಂತ ಅವಶ್ಯಕತೆ ಇರಲಿಲ್ಲ ಅನ್ನುವಂತ ಒಂದು ಆರೋಪ. ಇದೆಲ್ಲವೂ ಕೂಡ ಗಮನಿಸಿದಂತಹ ಕೋರ್ಟ್ ಅಥವಾ ಇಲ್ಲಿರುವಂತಹ ಜನ ಈ ಒಂದು ವಿಚಾರದಲ್ಲಿ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ತದನಂತರ ಗಡಿಪಾರು ಆದೇಶವೂ ಕೂಡ ಮಾಡಲಾಯಿತು. ಆದ್ರೂ ಕೂಡ ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪರ ಇರುವಂತಹ ಒಂದಷ್ಟು ಜನ ಇಲ್ಲಿ ಬೇರೆಯವ್ರ ಮೇಲೆ ಅದೆಷ್ಟೋ ಕೇಸ್ಗಳಿದೆ, ಸುಮಾರು ಮೂವತ್ತು ನಲವತ್ತು ಕೇಸ್ಗಳಿದ್ರೂ ಕೂಡ ಅದೇ ಜಾಗದಲ್ಲಿರುವಂತಹ ಬೇರೆ ನಾಯಕರಿಗೆ ಇಲ್ಲಿ ಗಡಿಪಾರು ಮಾಡುವಂತಹ ಆದೇಶ ಅಥವಾ ಗಡಿಪಾರು ಮಾಡುವಂತ ಸೂಚನೆ ಕೊಡ್ತಾ ಇಲ್ಲ. ಆದ್ರೆ ತಿಮರೋಡಿ ಅವರಿಗೆ ಮಾತ್ರ ಈ ಒಂದು ಆದೇಶ ಯಾಕೆ ಕೊಟ್ಟಿದ್ದೀರಾ ಅಂತ ಹೇಳಿ ಬಹಳಷ್ಟು ಪ್ರೊಟೆಸ್ಟ್ಗಳು ಅಥವಾ ವಿರೋಧಗಳು ಕೂಡ ಮಾಡ್ತಾ ಇದ್ರು. ಇದೀಗ ಫೈನಲಿ ತಿಮರೋಡಿ ಗಡಿಪಾರು ಆದೇಶ ರದ್ದಾಗಿದೆ. ವಾಪಸ್ ಅವರು ಎಲ್ಲಿ ಬೇಕೋ ಅಲ್ಲಿರ್ಬೋದು. ಸದ್ಯಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ರದ್ದಾಗಿರುವಂತದ್ದು. ಹೊಸದಾಗಿ ವಿಚಾರಣೆ ನಡೆಸಿ ಎಲ್ಲವೂ ಕೂಡ ಇದೀಗ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಕೇವಲ ಹದಿನೈದು ದಿನಗಳ ಒಳಗೆ ಈ ಒಂದು ಆದೇಶವನ್ನ ನೀಡಬೇಕು ಅಂತ ಹೇಳಿ ಒಂದು ಕಡೆ ಹೈಕೋರ್ಟ್ ಕೂಡ ಸೂಚನೆ ಕೊಟ್ಬಿಟ್ಟಿದೆ. ಒಂದು ಕಡೆ ಈ ಒಂದು ಕೇಸ್ ಅಂದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕೇಸನ್ನ ನಾವು ವಾಪಸ್ ಪಡಿಬೇಕು ಅಥವಾ ಈ ಒಂದು ತನಿಖೆ ರದ್ದಾಗಬೇಕು ಅಂತ ಹೇಳಿ ಅರ್ಜಿ ಕೂಡ ಸಲ್ಲಿಸಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಅವರ ಗ್ಯಾಂಗ್ ಅವರು. ಇದೀಗ ಮತ್ತೊಂದು ಒಳ್ಳೆಯ ಸುದ್ದಿ ಅವರಿಗೆ ಅಂತಂದ್ರೆ ಇದು ಸದ್ಯಕ್ಕೆ ಗಡಿಪಾರ್ ಆದೇಶ ಏನಿತ್ತು ಇದೀಗ ಹೈಕೋರ್ಟ್ ರದ್ದು ಮಾಡಿದೆ. ರದ್ದು ಮಾಡಿ ಇದೆಲ್ಲವೂ ಕೂಡ ಹೊಸದಾಗಿ ವಿಚಾರಣೆ ನಡೆಸಬೇಕು ಅಂತ ಹೇಳಿ ಒಂದು ಕಡೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಕಾರಣ ಏನು ಅಂತಂದ್ರೆ ಅವರ ಧರ್ಮಸ್ಥಳ ಅಥವಾ ಬೆಳ್ತಂಗಡಿ ಭಾಗದಲ್ಲಿ ಕೆಲವೊಂದು ಪ್ರಚೋದನಾಕಾರಿ ಹೇಳಿಕೆಗಳು ಅಥವಾ ತಿಮರೋಡಿ ಅವರ ಮನೆಯಲ್ಲಿ ಕೆಲವೊಂದು ಸಿಕ್ಕಿದಂತಹ ವಸ್ತುಗಳು ಇದೆಲ್ಲವೂ ಕೂಡ ಇಲ್ಲೀಗಲ್ ಆಗಿತ್ತು. ತದನಂತರ ಅವರು ಮಾಡಿರುವಂತಹ ಕೆಲಸ ಇರ್ಬೋದು ಅಥವಾ ಹೇಳಿಕೆಗಳು ಎಲ್ಲವೂ ಕೂಡ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇತ್ತು. ಹಾಗಾಗಿ ಅವರಿಗೆ ಗಡಿಪಾರು ಆದೇಶ ಮಾಡಲಾಗಿತ್ತು. ಇಲ್ಲಿರುವಂತಹ ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅಥವಾ ಮತ್ತೊಂದು ರೀತಿ ಇಲ್ಲಿರುವಂತಹ ಯುವಕರ ಮನಸ್ಸಲ್ಲಿ ಇದು ದ್ವೇಷ ಹುಟ್ಟಿಸುವಂತಹ ಕೆಲಸ ಮಾಡ್ತಿದ್ದಾರೆ ತಿಮರೋಡಿ ಅವರು ಅನ್ನುವಂತ ಒಂದು ಆರೋಪ ಇತ್ತು. ತದನಂತರ ಅವ್ರ ಮೇಲೆ ಬಹಳಷ್ಟು ಕೇಸ್ಗಳು ಇದೆ, ಹಾಗಾಗಿ ಇಂಥವ್ರಿಗೆ ಏನಕ್ಕೆ ಇಟ್ಕೋಬೇಕು, ಗಡಿಪಾರು ಮಾಡಿ ಅಂತ ಹೇಳಿ ಆದೇಶವನ್ನು ಕೊಟ್ಬಿಟ್ಟಿದ್ರು. ಆದ್ರೆ ಇದೀಗ ಗೊತ್ತಾಗ್ತಾ ಇರುವಂತದ್ದು ಸದ್ಯಕ್ಕೆ ಗಡಿಪಾರು ಆದೇಶ ರದ್ದಾಗಿದೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಬೇರೆ ಬೇರೆ ಅಂತಂದ್ರೆ ಈಗ ತಿಮರೋಡಿ ಅವರ ಬೆಂಬಲಿಗರೇ ಇರ್ಬೋದು ಅಥವಾ ಅವರ ಟೀಮ್ ಅವರೇ ಇರ್ಬೋದು, ಒಂದು ಹೇಳಿಕೆ ಅಥವಾ ಒಂದೇ ಒಂದು ಪ್ರಶ್ನೆ ಮಾಡ್ತಾ ಇದ್ರು. ಧರ್ಮಸ್ಥಳ ಬೆಳ್ತಂಗಡಿ ಜಾಗದಲ್ಲೇ ಬೇರೆ ಬೇರೆಯವ್ರ ಮೇಲೆ ಅಥವಾ ಹಿರಿಯ ನಾಯಕರುಗಳ ಮೇಲೆ ಬಹಳಷ್ಟು ಕೇಸ್ಗಳಿದಾವೆ, ಆದ್ರೆ ಅವ್ರಿಗೆ ಮಾತ್ರ ನೀವು ಗಡಿಪಾರು ಆದೇಶ ಮಾಡ್ತಾ ಇಲ್ಲ, ಆ ರೀತಿ ಏನೂ ಕೂಡ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರದಲ್ಲಿ ಯಾಕೆ ಈ ರೀತಿಯಾದಂತಹ ಅನ್ಯಾಯ, ಭೇದ ಭಾವ ಯಾಕೆ ಅಂತ ಹೇಳಿ ಬಹಳಷ್ಟು ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇತ್ತು. ಹಾಗಾಗಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಗಂಭೀರವಾಗಿ ಹೈಕೋರ್ಟ್ ಕೂಡ ಈ ವಿಚಾರವನ್ನ ಪರಿಗಣಿಸಿತ್ತು.
ಹಾಗಾಗಿ ಫೈನಲಿ ಇದೀಗ ಹೊಸದಾಗಿ ಎಲ್ಲ ವಿಚಾರಣೆಯನ್ನ ನಡೆಸಬೇಕು ಅಂತ ಹೇಳಿ ಒಂದು ಕಡೆ ಆದೇಶ ಕೊಟ್ಟಿದ್ದಾರೆ. ತದನಂತರ ಗಡಿಪಾರು ಆದೇಶ ಏನಿತ್ತು ಸದ್ಯಕ್ಕೆ ಇದೀಗ ರದ್ದಾಗಿದೆ.